ಎಲ್ಲರಿಗೂ ನಮಸ್ಕಾರ. Siri Cherry ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸ್ನೇಹಿತರೆ, ಭಾನುವಾರ ಎರಡನೇ ತಾರೀಕು ಯಾರಿಗೆಲ್ಲ ತುಳಸಿ ಹಬ್ಬನ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲವೋ ಅಂಥವರು ಮತ್ತೆ ಯಾವ ದಿನ ಮಾಡಬೇಕು ಅಂತ ತಿಳಿಸಿಕೊಡ್ತಾ ಇದ್ದೇನೆ. ನವೆಂಬರ್ ಎರಡನೇ ತಾರೀಕು ಭಾನುವಾರ ಉತ್ಪನ್ನ ದ್ವಾದಶಿ. ಈ ದಿನ ತುಳಸಿ ವಿವಾಹ, ತುಳಸಿ ಹಬ್ಬವನ್ನು ಎಲ್ಲರೂ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದೀರಾ. ಕೆಲವರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ಮು, ಇನ್ನು ಕೆಲವರಿಗೆ ಹೆಲ್ತ್ ಪ್ರಾಬ್ಲಮ್ಮು, ಸೂತಕ ಎಲ್ಲ ಇರ್ಬೋದು. ಆದ್ದರಿಂದ ಈ ತುಳಸಿ ವಿವಾಹವನ್ನು ಮಾಡೋದಕ್ಕೆ ಸಾಧ್ಯವಾಗದೇ ಇರೋರು ಈ ದಿನಗಳಲ್ಲಿ ಮಾಡಬಹುದು. ಯಾವ ಯಾವ ದಿನ ಮಾಡಬಹುದು, ಯಾವ ಸಮಯದಲ್ಲಿ ಮಾಡಬಹುದು ಅಂತ ತಿಳಿಸಿಕೊಡ್ತಿದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಇಪ್ಪತ್ತೇಳನೇ ತಾರೀಕು ಅಕ್ಟೋಬರ್, ಈಗಾಗಲೇ ಒಂದು ಕಾರ್ತಿಕ ಸೋಮವಾರ ಆಗಿ ಹೋಗಿದೆ. ಇನ್ನು ಮೂರು ಕಾರ್ತಿಕ ಸೋಮವಾರವಿದೆ. ಮೂರನೇ ತಾರೀಕು, ಹತ್ತು ಮತ್ತು ಹದಿನೇಳನೇ, ಈ ಮೂರು ಕಾರ್ತಿಕ ಸೋಮವಾರದಂದು ಬೇಕಾದರೂ ನೀವು ತುಳಸಿ ಪೂಜೆಯನ್ನು ಮಾಡಬಹುದು. ಸಮಯ ಸಂಜೆ ಐದರಿಂದ ಏಳು ಗಂಟೆಯವರೆಗೂ ಮಾಡಬಹುದು. ಮತ್ತು ಹುಣ್ಣಿಮೆ ಬುಧವಾರ ಇದೆ. ನವೆಂಬರ್ ಐದನೇ ತಾರೀಕು ಹುಣ್ಣಿಮೆ ಇದೆ. ಆ ದಿನ ಸರ್ವಸ್ಥ ಸಿದ್ಧಿ ಯೋಗ ಇರುತ್ತೆ. ಬುಧವಾರ ಬೆಳಗಿನ ಬ್ರಾಹ್ಮಿ ಮುಹೂರ್ತ ಐದರಿಂದ ಆರೂವರೆಯವರೆಗೂ ಮಾಡಬಹುದು. ತುಂಬಾ ಒಳ್ಳೆಯ ದಿನ ಇದೆ. ಸೂರ್ಯೋದಯದ ಮುಂಚೆ ಎದ್ದು ಸ್ನಾನ ಮಾಡಿ ತುಳಸಿ ಪೂಜೆ ಮಾಡುವುದರಿಂದ ಕಾರ್ತಿಕ ಸ್ನಾನ ಮಾಡಿದಂತಹ ಫಲ ಸಿಗುತ್ತದೆ. ಜೊತೆಗೆ ತುಳಸಿ ವಿವಾಹ, ತುಳಸಿ ಹಬ್ಬವನ್ನು ಮಾಡಿದಂತಹ ಫಲ ಸಿಗುತ್ತದೆ. ಇದು ಬೆಳಗ್ಗೆ ಐದರಿಂದ ಆರು ಗಂಟೆಯ ತನಕ ಮಾಡಬಹುದು. ಮತ್ತು ಬೆಳಗ್ಗೆ ಆರು ಮೂವತ್ತರ ನಂತರನೂ ಮಾಡಬಹುದು. ಬೆಳಗ್ಗೆ ಆರು ಮೂವತ್ತರ ಮೇಲೆ ಅಮೃತ ಸಿದ್ಧಿ ಯೋಗ ಇರುತ್ತದೆ. ಬೆಳಗ್ಗೆ ಆರು ಮೂವತ್ತರಿಂದ ಏಳು ಇಪ್ಪತ್ತರವರೆಗೂ ಮಾಡಬಹುದು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತೀರಾ ಅನ್ನೋರು ಐದರಿಂದ ಏಳು ಗಂಟೆ ಒಳಗಾಗಿ ಮಾಡಬಹುದು. ಶುಭ ಸಮಯ ಇರುತ್ತದೆ. ಸಂಜೆ ಮಾಡುವವರು ಹೆಚ್ಚಾಗಿ ಸಮಯ ಇರುವುದಿಲ್ಲ. ಆದ್ದರಿಂದ ಸಂಜೆ ಆರರಿಂದ ಆರು ಮೂವತ್ತರ ಒಳಗೆ ಮಾಡಬೇಕು. ಹುಣ್ಣಿಮೆಯ ದಿನ ನವೆಂಬರ್ ಐದನೇ ತಾರೀಕು ಮಾಡುವವರು ಈ ಸಮಯದಲ್ಲಿ ಮಾಡಬೇಕು. ಇನ್ನು ಕಾರ್ತಿಕ ಸೋಮವಾರದಲ್ಲಿ ಮಾಡುವವರು ಸಂಜೆ ಐದರಿಂದ ಏಳು ಗಂಟೆಯ ಒಳಗೆ ಮಾಡಬಹುದು. ಇನ್ನೊಂದು ದಿನ ಅಂದರೆ ಕೃತಿಕಾ ನಕ್ಷತ್ರ ಶುಕ್ರವಾರ ಏಳನೇ ತಾರೀಕು ತುಂಬ ಒಳ್ಳೆಯ ದಿನವಿದೆ. ಆ ದಿನ ಮಿಸ್ ಮಾಡ್ಕೋಬೇಡಿ. ಯಾರೆಲ್ಲ ಮಾಡೋಕೆ ಆಗಿಲ್ಲವೋ ಅವರು ಶುಕ್ರವಾರ ಏಳನೇ ತಾರೀಕು ಮಾಡಬಹುದು. ಶುಕ್ರವಾರ ಏಳನೇ ತಾರೀಕು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವವರು ಸಮಯ ಬೆಳಗ್ಗೆ ಐದರಿಂದ ಆರು ಗಂಟೆ ಒಳಗೆ ಮಾಡಬಹುದು. ಅಮೃತಗಳಿಗೆ ಒಂಬತ್ತು ನಲವತ್ತರಿಂದ ಹನ್ನೊಂದು ಗಂಟೆಯವರೆಗೆ ಇರುತ್ತೆ. ಆ ಸಮಯದಲ್ಲಿ ಮಾಡಬಹುದು. ಸಂಜೆ ಮಾಡುವವರು ಐದು ಮೂವತ್ತರಿಂದ ಏಳು ಗಂಟೆಯ ಒಳಗೆ ಗೋಧೂಳಿ ಸಮಯದಲ್ಲಿ ಮಾಡಬಹುದು. ಅಲ್ಲದೆ ಈ ದಿನ ಮುನ್ನೂರ ಅರವತ್ತೈದು ಬತ್ತಿ ನೀವು ಶಿವನ ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲಿ ಕೂಡ ಹಚ್ಚಬಹುದು. ಅಂದರೆ ಮನೆ ಅಂದರೆ ಮನೆಯ ಒಳಗಡೆ ಅಲ್ಲ, ತುಳಸಿ ಕಟ್ಟೆಯ ಮುಂದೆ ಹಚ್ಚಬಹುದು. ತುಳಸಿ ಪೂಜೆಯನ್ನು ಮೂರು ಸೋಮವಾರ ಮತ್ತು ಏಳನೇ ತಾರೀಕು ಶುಕ್ರವಾರ ಮತ್ತು ಹುಣ್ಣಿಮೆಯ ದಿನ ಮಾಡಬಹುದು. ಕಾರ್ತಿಕ ಸೋಮವಾರ ಮುಗಿಯುವುದರೊಳಗಡೆ ಮಾಡಬಹುದು. ಮುತ್ತೈದೆಯರಿಗೆ ಕುಂಕುಮ ಕೊಡಬೇಕು. ದಯವಿಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಪೂರ್ತಿ ವಿಷಯವನ್ನು ತಿಳಿಸಿಕೊಟ್ಟಿದ್ದೇನೆ. ಧನ್ಯವಾದಗಳು.